BIG BOSS ಹಿಂದಿನ ಸೀಸನ್ಗಿಂತ ಈ ಸೀಸನ್ ಹ್ಯಾಪಿ BIG BOSS ಹತ್ತನೇ ಸೀಸನ್ ಒಂಥರ ಅವರಿಗೂ ಚಾಲೆಂಜು, ನಿಮ್ಗಳಿಗೂ ಚಾಲೆಂಜ್ ಆಗಿತ್ತು. ಸೊ ಆದರೆ ಈ ಸೀಸನಲ್ಲಿ ಸಿಕ್ಕಾಬಟ್ಟೆ ಅಗ್ರೆಷನ್ ಇತ್ತಲ್ಲ. ನೀವು ಹೊರಗೆ ಬಂದ್ಮೇಲೆ ನೋಡಿದ್ರೆ ಒಂದು ಎಪಿಸೋಡ್ ಬೇಡ, ಒಂದು ಪ್ರೋಮೋನಾದ್ರೂ ನೋಡಿದ್ರ?
ನೋ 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 ನಾನು ನೋಡಬೇಕು ಅಂತ ನನಗೆ ಇಲ್ವೋ ಇಲ್ಲ.
ನೋಡಿಲ್ವಾ?
ಯಾಕಂತಂದರೆ ಹೊರಗಡೆ ಬಂದಮೇಲೆ ಹೇಳಿದ್ರು ಸುಮಾರಷ್ಟು ಏನು ನನ್ನ ಬಗ್ಗೆ ಹಿಂದೆ ಎಲ್ಲ ಮಾತಾಡ್ತಿದ್ರು ಅಂತ. ಅದನ್ನು ನೋಡಿದ್ರೆ ನನಗೆ ಪರ್ಸ್ಪೆಕ್ಟಿವ್ ಚೇಂಜ್ ಆದರೂ ಆಗಬಹುದು. ಸೊ ಅದಕ್ಕೋಸ್ಕರ ನಾನು I don't want to watch.
ಓಕೆ.
And ಅದೊಂದು ಅನುಭವ, ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ. ಆ ಅನುಭವ ನನಗೆ, ನನ್ನ ಅನುಭವದ ಬಗ್ಗೆ ಮಾತ್ರ ಹೇಳ್ತೀನಿ, ನನಗಾಗಿರೋ ಎಕ್ಸ್ಪೀರಿಯನ್ಸ್ ಬಗ್ಗೆ. ನಾನು ನೋಡಿದ್ರೆ ಮತ್ತೆ ನಾವು ಬೇರೆ ಚೇಂಜ್ ಆಗ್ಬೋದು. So I don't want see it.
ಅದೇ ಒಂದು ಕ್ಯೂರಿಯಾಸಿಟಿ ಅಲ್ಲ, ನಮ್ಮ ಬಗ್ಗೆ ಯಾರಾದರೂ ಪಾಸಿಟಿವ್ ಆಗಿ ಮಾತಾಡಿದ್ರಾ, ನೆಗೆಟಿವ್ ಆಗಿ ಮಾತಾಡಿದ್ರಾ, ಹೆಂಗಿರಬಹುದು ಅನ್ನೋ ಕ್ಯೂರಿಯಾಸಿಟಿ ಚೂರು ಇರ್ಲಿಲ್ವಾ ಸರ್ ನಿಮಗೆ?
ಕಣ್ಣು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಮೇಡಮ್, ಈ ಇಂಥ ವ್ಯಕ್ತಿ ಇವ್ರು ಸುಳ್ಳು ಹೇಳ್ತಿದ್ದಾರೆ, ಈ ನನ್ನ ಮುಂದೆ ನಾಟಕ ಆಡ್ತಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಈ ಇಂಥ ವ್ಯಕ್ತಿ ಜೆನ್ಯೂನ್ ಆಗಿದ್ದಾರೆ, ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ ಎಲ್ಲ.
ಹ್ಮ್ ಹ್ಮ್
ಸೊ ಆ ಒಂದು ಎಪಿಸೋಡ್ ನೋಡಬೇಕು ಅಂತಲೇ ಇಲ್ಲ. ಸೊ ಗೊತ್ತಾಗ್ತಿತ್ತು ಯಾರ್ಯಾರು ಹೇಗಿರ್ತಿದ್ರು ಅಂತ.
ಹೇಗೆ ಅಂತ ಗೊತ್ತಾಗ್ತಿತ್ತ? BIG BOSS ಮನೆಯೊಳಗೆ ಇದ್ದಿದ್ದು ಹದಿನೈದು ಜನ. ಸೊ ಒಂದು ಪ್ರಪಂಚ, ಅದೇ ಒಂದು ದೊಡ್ಡ ಪ್ರಪಂಚ. ನೀವು ಅವ್ರ ಜೊತೆನೇ ಜಗಳ ಆಡಬೇಕು, ಅವ್ರ ಜೊತೆನೇ ಖುಷಿಯಾಗಿರ್ಬೇಕು, ಅವ್ರ ಜೊತೆನೇ ಗುದ್ದಾಡ್ಕೊಬೇಕು ಒಂದಿದೆ.
ಹ್ಞೂ
ಸೊ ಆ ಒಂದು ಹದಿನೈದು ಜನದಲ್ಲಿ ಸ್ಟಾರ್ಟಿಂಗ್ ಹೋಗ್ತಿರಲ್ವ, ಅವಾಗ ಏ ಇವ್ರು ನಂಗೆ ಫ್ರೆಂಡಪ್ಪ, ಇಲ್ಲ ಇವ್ರು ನಂಗೆ ಅಕ್ಕ ಥರ, ಇವ್ರು ನಂಗೆ ಅಣ್ಣನ ಥರ, ಇವ್ರು ನಂಗೆ ಫ್ಯಾಮಿಲಿ ಏನೋ ಒಂದು ಕೊಡ್ತಾರೆ, ಇವ್ರು ನಂಗೆ ಫ್ರೆಂಡ್ ಥರ ಟ್ರೀಟ್ ಮಾಡ್ತಾರೆ ಅಂತ ಆ ಥರ ನೀವು ಸೆಲೆಕ್ಟ್ ಮಾಡ್ಕೊಂಡ್ರ ಅಥವಾ ಹೇಗೆ ಮಾಡ್ಕೊಂಡ್ರಿ ಅಲ್ಲಿ ಅಂತ?
ಮೇಡಮ್, ಅದು ಅದು ಅದಾಗದೇ ಆಗೋದು, ನಾವು ಸೆಲೆಕ್ಟ್ ಮಾಡೋದಲ್ಲ.
ಹ್ಮ್ ಹ್ಮ್
ಕೆ ಒಂದಷ್ಟು ಜನ ಜೊತೆ ನಾವು ಬೆರೆಯೋ ಬೆರೆಯೋ ಪ್ರಯತ್ನ ಮಾಡ್ತೀವಿ ಸ್ಟಾರ್ಟಿಂಗಲ್ಲಿ.
ಹ್ಮ್
ಯಾಕಂದರೆ ಸಾಕಷ್ಟು ದಿನಗಳ ಕಾಲ we were ನಾವು ಆ್ಯಕ್ಚುಲಿ ಆ ಮನೆಯಲ್ಲಿ ಅವರು ಅವರುಗಳ ಜೊತೆನೇ ಸಮಯ ಕಳಿಬೇಕಾಗತ್ತೆ.
ಹ್ಮ್
ಸೊ ನಾವು ಪ್ರಯತ್ನ ಮಾಡಲೇಬೇಕು ಅವ್ರ ಅವ್ರ ಜೊತೆ ಮಾತಾಡೋದಕ್ಕೆ.
ಹ್ಮ್
ಸೊ BIG BOSS ಮನೆಯಲ್ಲಿ ನಾನು ಹೇಳ್ದಂಗೆ ನಾವು ನಾವಾಗೇ ಹೋಗಿ ಮಾಡೋದಲ್ಲ, ಅದಾಗದೇ ಆಗೋದು. ಸೊ ಅದಾಯಿತು, ಅದಾಗದೇ ಆಯಿತು. ನಾನು ಅಣ್ಣ ಅಣ್ಣ ಅಂತ ಕರಿಬೇಕು ಅಥವಾ ಅಕ್ಕ ಅಂತ ಕರಿಬೇಕು, ವಿ ಕನೆಕ್ಟೆಡ್, ಆ ಜೆನ್ಯೂನ್ ಫೀಲಿಂಗ್ ಬಂತು, ಅದಾಯಿತು. ಕೆಲವೊಂದ್ಸಲಿ ಕಾನ್ಫ್ಲಿಕ್ಟ್ ಬಂತು, ಅದಾಗದೇ ಆಯಿತು ಅಷ್ಟೆ.
ಓಕೆ.